ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ನಿನ್ನೆಯ ಸಂಚಿಕೆಯಲ್ಲಿ 27 ನಕ್ಷತ್ರಗಳಲ್ಲಿ ಮೊದಲ 12 ನಕ್ಷತ್ರಗಳಲ್ಲಿ ಜನಿಸಿರುವವರು ಪೋಷಿಸಿ ಪೂಜಿಸಬೇಕಾಗಿರುವ ನಕ್ಷತ್ರ ವೃಕ್ಷಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸಿದ್ದೇವೆ. ಇಂದಿನ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮುಂದಿನ 15 ನಕ್ಷತ್ರಗಳಿಗೆ ಸಂಬಂಧಪಟ್ಟಿರುವ ನಕ್ಷತ್ರ ವೃಕ್ಷಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಹಸ್ತ ನಕ್ಷತ್ರದವರಿಗೆ ಅಮಟೆ ಮರ. ಅಮಟೆಯು ಹುಳಿ ರುಚಿ ಇರುವಂತಹ ಹಣ್ಣನ್ನು ಬಿಡುವಂತಹ ವೃಕ್ಷ. ಅಮಟೆಯ ಹಣ್ಣನ್ನು ತಿನ್ನಲು ಮತ್ತು ಉಪ್ಪಿನಕಾಯಿಯನ್ನು ತಯಾರಿಸಲು ಉಪಯೋಗಿಸಲಾಗುತ್ತದೆ. ಅಮಟೆ ಕಾಯಿಯಲ್ಲಿ ವಿಟಮಿನ್ ಸಿ, ನಾರಿನಾಂಶ ಮತ್ತು ಆಂಟಿ ಆಕ್ಸಿಡೆಂಟ್ಗಳಿರುತ್ತವೆ. ಇವು ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿ ಮಾಡಲು ಹಾಗೂ ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಮತ್ತು ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯಕಾರಿಯಾಗಿರುತ್ತವೆ. ಹಸ್ತ ನಕ್ಷತ್ರದವರು ಈ ಮರದ ಪೂಜೆಯಿಂದಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಉಂಟಾಗುವಂತಹ ಅಡೆತಡೆಗಳನ್ನು ಮೀರಿ ಬದುಕಬಹುದು ಮತ್ತು ಯಶಸ್ಸನ್ನು ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲದೆ ಈ ಮರದ ಪೂಜೆಯಿಂದ ದೈವಿಕತೆಯನ್ನು ಬೆಳೆಸಿಕೊಳ್ಳಲು ಸಹ ಸಹಾಯಕಾರಿಯಾಗುತ್ತದೆ. ಚಿತ್ತ ನಕ್ಷತ್ರದವರಿಗೆ ಬಿಲ್ವ ವೃಕ್ಷ. ಶಿವಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದಂತಹ ವೃಕ್ಷ ಬಿಲ್ವಪತ್ರೆಯ ವೃಕ್ಷ. ಶಿವಪೂಜೆಯಲ್ಲಿ ಬಿಲ್ವದ ಎಲೆಗಳನ್ನು ಕಡ್ಡಾಯವಾಗಿ ಬಳಕೆ ಮಾಡಲಾಗುತ್ತದೆ. ಜೊತೆಗೆ ಬಿಲ್ವ ವೃಕ್ಷವು ಲಕ್ಷ್ಮೀದೇವಿಯ ವಾಸಸ್ಥಾನವಾಗಿದೆ. ಇದನ್ನು ಮನೆಯಲ್ಲಿ ನೆಟ್ಟರೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತವಾಗುತ್ತದೆ. ಬಿಲ್ವಪತ್ರೆಯ ವೃಕ್ಷವು ಬಹಳ ಆರೋಗ್ಯಕರವಾಗಿದ್ದು ಬಿಲ್ವಪತ್ರೆಯನ್ನು ಸೇವಿಸುವುದರಿಂದ ಮಧುಮೇಹವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬಹುದು. ಜೊತೆಗೆ ಬಿಲ್ವ ಎಲೆಗಳ ಸೇವನೆ ತ್ರಿದೋಷಗಳಿಂದ ಉಂಟಾಗುವ ರೋಗಗಳಿಂದ ರಕ್ಷಣೆಯನ್ನು ನೀಡುತ್ತದೆ ಮತ್ತು ಮನಸ್ಸನ್ನು ಸದೃಢಗೊಳಿಸುತ್ತದೆ. ಸ್ವಾತಿ ನಕ್ಷತ್ರದವರಿಗೆ ಮತ್ತಿ ಮರ. ಮತ್ತಿ ವೃಕ್ಷವನ್ನು ಸಹ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರ ಎಂದು ಪರಿಗಣಿಸಲಾಗುತ್ತದೆ. ಮತ್ತಿ ಮರವನ್ನು ಆಯುರ್ವೇದದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ನೀಡಲು ಬಳಸಲಾಗುತ್ತದೆ. ಈ ವೃಕ್ಷದ ಸ್ಪರ್ಶ ಮಾತ್ರದಿಂದ ಹೃದ್ರೋಗ ದೂರಾಗುತ್ತದೆ. ಅಲ್ಲದೆ ಈ ವೃಕ್ಷವಿರುವ ಪರಿಸರದಲ್ಲಿ ವಾಸಿಸುವುದರಿಂದ ಹೃದ್ರೋಗಗಳು ಬರುವ ಸಾಧ್ಯತೆಯೂ ಸಹ ಕಡಿಮೆ ಇರುತ್ತದೆ ಎಂದು ಋಷಿಮುನಿಗಳು ಆಯುರ್ವೇದ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಆದ್ದರಿಂದಲೇ ನಮ್ಮ ಪೂರ್ವಿಕರು ಮನೆಯ ಕಿಟಕಿ ಬಾಗಿಲುಗಳನ್ನು ಮತ್ತಿ ಮರದಿಂದಲೇ ಮಾಡುತ್ತಲಿದ್ದರು. ಮತ್ತಿ ಮರದ ತೊಗಟೆಯನ್ನು ಯಜ್ಞ ಯಾಗಾದಿಗಳಲ್ಲಿ ಬಳಕೆ ಮಾಡಲಾಗುತ್ತದೆ. ಮತ್ತಿ ಅಂಶದಿಂದ ಕೂಡಿರುವ ಯಜ್ಞದ ಧೂಪವು ವಾತಾವರಣದಲ್ಲಿರುವ ಮಲಿನತೆಯನ್ನು ದೂರ ಮಾಡುತ್ತದೆ. ಮತ್ತಿಯ ಈ ಅಪೂರ್ವ ಗುಣದಿಂದ ಋಷಿಮುನಿಗಳು ಇದನ್ನು ದೇವವೃಕ್ಷ ಎಂದು ಕರೆಯುತ್ತಿದ್ದರು. ಮತ್ತಿ ಮರವನ್ನು ಪೂಜಿಸುವುದರಿಂದ ಆತ್ಮಸ್ಥೈರ್ಯ ವೃದ್ಧಿಯಾಗುತ್ತದೆ.
ವಿಶಾಖ ನಕ್ಷತ್ರಕ್ಕೆ ಹಣ್ಣು ಸಂಪಿಗೆ. ಕೆಂಬಣ್ಣದ ಹುಳಿಸಿಹಿ ಮಿಶ್ರಿತ ಹಣ್ಣುಗಳನ್ನು ತಾಳುವ ಮುಳ್ಳುಗಳುಳ್ಳಂತಹ ಮಧ್ಯಮ ಗಾತ್ರದ ವೃಕ್ಷ ಹಣ್ಣು ಸಂಪಿಗೆ. ಸಾಮಾನ್ಯವಾಗಿ ಇದು ಮಲೆನಾಡಿನ ಗುಡ್ಡಗಾಡು ಪ್ರದೇಶಗಳಲ್ಲಿ ಬೆಳೆಯುತ್ತದೆ. ಸಂಪಿಗೆಯ ಹೂವಿಗೂ ಈ ಹಣ್ಣು ಸಂಪಿಗೆಗೂ ಸಂಬಂಧವಿಲ್ಲ. ಇದರ ಹೂವು ಸುವಾಸನೆಯಿಂದ ಕೂಡಿರುತ್ತದೆ ಹಾಗೂ ಜೇನುನೊಣಗಳಿಗೆ ಮಕರಂದವನ್ನು ಒದಗಿಸುತ್ತವೆ. ಜ್ವರ ಬಂದಾಗ ಇದರ ತೊಗಟೆ, ಎಲೆ ಹಾಗೂ ಬೇರಿನ ಕಷಾಯವನ್ನು ಔಷಧವನ್ನಾಗಿ ಕೂಡ ಬಳಕೆ ಮಾಡಬಹುದು. ಹಣ್ಣು ಸಂಪಿಗೆಯ ಕಾಯಿಯನ್ನು ಉಪ್ಪಿನಕಾಯಿಗೂ ಸಹ ಬಳಕೆ ಮಾಡಲಾಗುತ್ತದೆ. ಅನುರಾಧ ನಕ್ಷತ್ರಕ್ಕೆ ರಂಜಲ ಮರ. ರಂಜಲ ಮರವನ್ನು ಬಕುಳ ಎಂದು ಸಹ ಕರೆಯಲಾಗುತ್ತದೆ. ಶ್ರೀನಿವಾಸ ದೇವರ ತಾಯಿ ಬಕುಳಾದೇವಿಯೇ ಈ ಬಕುಳದ ಹೂವಿನ ರೂಪದಲ್ಲಿದ್ದಾರೆ ಎಂಬ ನಂಬಿಕೆ ಇದೆ. ಇದರ ಹೂಗಳು ಚಿಕ್ಕದಾಗಿ ಬಿಳಿ ಬಣ್ಣದಲ್ಲಿದ್ದು ಪರಿಮಳಯುಕ್ತವಾಗಿರುತ್ತವೆ. ಬಕುಳದ ಹೂ ರಾತ್ರಿಯ ಸಮಯದಲ್ಲಿ ಅರಳುವಂತಹ ವಿಶಿಷ್ಟ ಪರಿಮಳಯುಕ್ತ ಪುಷ್ಪ. ಅಷ್ಟು ಮಾತ್ರವಲ್ಲದೆ ಒಣಗಿದ ಮೇಲೂ ಸಹ ಸುಗಂಧ ಬೀರುವ ಪುಷ್ಪವಿದು. ರಂಜಲದ ಹೂವನ್ನು ದಾರಕ್ಕೆ ಪೋಣಿಸಿ ಮಾಲೆಯನ್ನು ಮಾಡಿ ಹೂವಿನ ಹಾರವನ್ನು ವಿವಾಹ ಕಾಲದಲ್ಲಿ ವಧುವರರು ಹಾಕಿಕೊಂಡರೆ ದಾಂಪತ್ಯ ಜೀವನ ದೀರ್ಘಕಾಲ ಉಳಿಯುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಬಕುಳದ ಮರವು ಔಷಧೀಯ ಗುಣಗಳನ್ನು ಸಹ ಹೊಂದಿದ್ದು, ಈ ಮರದ ತೊಗಟೆ ಮತ್ತು ಹೂವಿನಿಂದ ಕಷಾಯವನ್ನು ಮಾಡಿ ಕುಡಿದರೆ ಬಾಯಿಯ ಒಸಡುಗಳ ರಕ್ತಸ್ರಾವ ಕಡಿಮೆಯಾಗುತ್ತದೆ. ರಂಜಲದ ಮರವನ್ನು ಪೂಜಿಸುವುದರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಯಾವುದೇ ಅಡೆತಡೆಗಳು ಬಂದೊದಗುವುದಿಲ್ಲ. ವಿದ್ಯಾರ್ಥಿಗಳಲ್ಲಿ ಆಲೋಚನಾ ಶಕ್ತಿ ಬೆಳೆಯುತ್ತದೆ ಮತ್ತು ಶತ್ರು ನಾಶವಾಗುತ್ತದೆ. ಜ್ಯೇಷ್ಠ ನಕ್ಷತ್ರಕ್ಕೆ ಬೂರುಗದ ಮರ. ಬೂರುಗದ ಮರವನ್ನು ಶಾಲ್ಮಲಿ ಎಂದೂ ಸಹ ಕರೆಯಲಾಗುತ್ತದೆ. ಮರಗಳಲ್ಲಿ ಅತಿ ದೊಡ್ಡ ಮರ ಎಂದರೆ ಅದು ಬೂರುಗದ ಮರ. ಏಕೆಂದರೆ ಇದು ಬರೋಬ್ಬರಿ 120 ಅಡಿಗಳಷ್ಟು ಎತ್ತರಕ್ಕೆ ಬೆಳೆಯಬಲ್ಲದು. ಸುತ್ತಲೂ ರೆಂಬೆ ಕೊಂಬೆಗಳನ್ನು ಚಾಚಿ ಹುಲುಸಾಗಿ ಬೆಳೆಯುವಂತಹ ಈ ಮರ ತಾಂಡವ ನೃತ್ಯಕ್ಕಾಗಿ ಸಾವಿರ ಕೈಗಳನ್ನು ಚಾಚಿದ ನಟರಾಜರನ್ನು ನೆನಪಿಸುತ್ತದೆ. ಮೌರ್ಯರ ಆಡಳಿತಾವಧಿಯಲ್ಲಿ ಊರಿನ ಗಡಿಗಳನ್ನು ಗುರುತಿಸಲು ಬೂರುಗದ ಮರವನ್ನೇ ನೆಡಲಾಗುತ್ತಿತ್ತು. ಬೂರುಗ ಕೆಂಪು ಹೂಗಳನ್ನು ಬಿಡುತ್ತದೆ. ಇದರ ಹಣ್ಣುಗಳಲ್ಲಿ ಹತ್ತಿ ಇರುತ್ತದೆ. ಈ ಹತ್ತಿಯನ್ನು ದಿಂಬು, ಹಾಸಿಗೆ ಮೊದಲಾದ ವಸ್ತುಗಳನ್ನು ತಯಾರು ಮಾಡಲು ಬಳಕೆ ಮಾಡಲಾಗುತ್ತದೆ. ಬೂರುಗದ ಕಾಂಡವನ್ನು ಬೆಂಕಿ ಪಟ್ಟಣ ತಯಾರಿಕೆಯಲ್ಲಿಯೂ ಸಹ ಬಳಕೆ ಮಾಡಲಾಗುತ್ತದೆ. ಮೂಲ ನಕ್ಷತ್ರದವರಿಗೆ ಶ್ರೀಗಂಧದ ಮರ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪವಿತ್ರವೆಂದು ಪರಿಗಣಿಸಲ್ಪಡುವ ಮತ್ತು ನಮ್ಮ ಕರ್ನಾಟಕದ ರಾಜವೃಕ್ಷವೇ ಶ್ರೀಗಂಧ.
ಮರಗಳಲ್ಲಿ ಅತ್ಯಂತ ಸುವಾಸನೆ ಹೊಂದಿರುವಂತಹ ವೃಕ್ಷ ಶ್ರೀಗಂಧ ವೃಕ್ಷ. ಶ್ರೀಗಂಧ ಶುದ್ಧತೆಯ ಸಂಕೇತ. ಶ್ರೀಗಂಧವನ್ನು ತೆಗೆದು ದೇವರಿಗೆ ಲೇಪನ ಮಾಡಿ ನಂತರ ಅದನ್ನು ಭಕ್ತಾದಿಗಳಿಗೆ ಪ್ರಸಾದವಾಗಿ ಹಂಚುವಂತಹ ಪದ್ಧತಿ ಅನೇಕ ದೇಗುಲಗಳಲ್ಲಿರುತ್ತದೆ. ಅಲ್ಲದೆ ಶ್ರೀಗಂಧದಿಂದ ದೇವರ ಮೂರ್ತಿಯನ್ನು ಸಹ ತಯಾರಿಸಲಾಗುತ್ತದೆ. ಶ್ರೀಗಂಧದ ಮರವನ್ನು ಪೂಜಿಸುವುದರಿಂದ ಅನೇಕ ಮಾನಸಿಕ ಕಾಯಿಲೆಗಳು ಸಹ ಗುಣವಾಗುತ್ತವೆ. ಮನಸ್ಸು ಶಾಂತಗೊಂಡು ಆತಂಕ ಕಡಿಮೆಯಾಗುತ್ತದೆ. ಪೂರ್ವಾಷಾಢ ನಕ್ಷತ್ರಕ್ಕೆ ಅಶೋಕ ವೃಕ್ಷ. ಅಶೋಕ ವೃಕ್ಷವೂ ಸಹ ನಮ್ಮ ಹಿಂದೂ ಧರ್ಮದಲ್ಲಿ ಪವಿತ್ರವಾದಂತಹ ವೃಕ್ಷ. ಅಶೋಕ ಎಂದರೆ ಶೋಕವೇ ಇಲ್ಲದಿರುವುದು ಎಂದರ್ಥ. ಹೆಸರೇ ಸೂಚಿಸುವಂತೆ ಅಶೋಕ ವೃಕ್ಷವು ದುಃಖವನ್ನು ತೆಗೆದುಹಾಕಿ ಸಂತಸವನ್ನು ಹರಡುತ್ತದೆ. ರಾಮಾಯಣದಲ್ಲಿ ಉಲ್ಲೇಖಗೊಂಡಿರುವಂತೆ ಸೀತಾಮಾತೆಯನ್ನು ಅಪಹರಿಸಿಕೊಂಡು ತೆರಳಿದ ನಂತರ ರಾವಣನು ಲಂಕೆಯಲ್ಲಿ ಸೀತಾಮಾತೆಯನ್ನು ಅಶೋಕವನದಲ್ಲಿಯೇ ಇರಿಸಿರುತ್ತಾನೆ. ಈ ವೃಕ್ಷವನ್ನು ಮನೆಯಲ್ಲಿ ನೆಟ್ಟರೆ ಮನೆ ಮಂದಿಯೆಲ್ಲರೂ ಪರಸ್ಪರ ಪ್ರೀತಿಯಿಂದ ಸಾಮರಸ್ಯದಿಂದ ಜೀವನ ನಡೆಸುತ್ತಾರೆ. ಕೇವಲ ಅಶೋಕ ಮರದ ಗಾಳಿ ಸೇವನೆಯಿಂದ ಹೆಂಗಸರಲ್ಲಿ ಕಾಣುವಂತಹ ಎಷ್ಟೋ ಕಾಯಿಲೆಗಳು ನಾಶವಾಗುತ್ತವೆ. ಜನಪ್ರಿಯವಾದ ಅಶೋಕಾರಿಷ್ಟವನ್ನು ಅಶೋಕ ಮರದ ತೊಗಟೆಯಿಂದಲೇ ತಯಾರಿಸಲಾಗುತ್ತದೆ. ಉತ್ತರಾಷಾಢ ನಕ್ಷತ್ರಕ್ಕೆ ಹಲಸು ಮರ. ಹಲಸಿನ ಮರವು ಬಹುಪಯೋಗಿಯಾಗಿದೆ. ಪೀಠೋಪಕರಣಗಳ ತಯಾರಿಕೆಯಲ್ಲಿ, ರಸ್ತೆಗಳ ಬದಿಯಲ್ಲಿ ನೆರಳಿಗಾಗಿ, ದನಕರುಗಳಿಗೆ ಮೇವಾಗಿ, ಬಿರುಗಾಳಿಗೆ ತಡೆಯಾಗಿ, ಹೀಗೆ ಹಲವು ಆಯಾಮಗಳಲ್ಲಿ ಹಲಸಿನ ಮರವನ್ನು ಬಳಕೆ ಮಾಡಲಾಗುತ್ತದೆ. ಧಾರ್ಮಿಕ ವಿಧಿವಿಧಾನಗಳಲ್ಲಿ, ಪೂಜೆ, ಹೋಮ, ಹವನಗಳಲ್ಲಿ ಹಲಸಿನ ಎಲೆ ಮತ್ತು ಮರದ ತುಂಡುಗಳನ್ನು ಉಪಯೋಗ ಮಾಡಲಾಗುತ್ತದೆ. ಗಾತ್ರದಲ್ಲಿ ಅತಿ ದೊಡ್ಡ ಹಣ್ಣನ್ನು ನೀಡುವಂತಹ ಮರ ಹಲಸಿನ ಮರ. ಹಲಸಿನ ಹಣ್ಣಿನಲ್ಲಿ ಅಧಿಕ ಪ್ರಮಾಣದಲ್ಲಿ ವಿಟಮಿನ್, ಸೋಡಿಯಂ, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಅಂಶವಿರುತ್ತದೆ ಮತ್ತು ಈ ಹಣ್ಣಿನ ಸೇವನೆ ಅನೇಕ ರೋಗಗಳಿಗೆ ರಾಮಬಾಣವಾಗಿರುತ್ತದೆ. ಈ ಹಣ್ಣಿನ ಸೇವನೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಹಲಸಿನ ಮರವನ್ನು ಬೆಳೆಸಿ ಪೂಜೆ ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ಶ್ರವಣ ನಕ್ಷತ್ರಕ್ಕೆ ಎಕ್ಕದ ಗಿಡ. ಎಕ್ಕದ ಗಿಡ 5ರಿಂದ 6 ಅಡಿ ಎತ್ತರಕ್ಕೆ ಬೆಳೆಯುತ್ತದೆ ಹಾಗೂ ಬಿಳಿ ಅಥವಾ ನೀಲಿ ಮಿಶ್ರಿತ ಬಿಳಿ ಬಣ್ಣದಲ್ಲಿ ಹೂಗಳನ್ನು ಬಿಡುತ್ತದೆ. ಎಕ್ಕದ ಗಿಡವನ್ನು ಮನೆಯ ಮುಂದೆ ನೆಟ್ಟರೆ ಮನೆಯ ವಾಸ್ತುದೋಷಗಳೆಲ್ಲ ಪರಿಹಾರವಾಗುತ್ತವೆ. ಅಷ್ಟು ಮಾತ್ರವಲ್ಲದೆ ಎಕ್ಕದ ಹೂ ಗಣಪತಿ ದೇವರಿಗೆ ಬಹಳ ವಿಶೇಷವಾದದ್ದು. ಗಣಪತಿ ದೇವರಿಗೆ ಬಿಳಿ ಎಕ್ಕದ ಹೂವನ್ನು ಮಾಲೆಯನ್ನಾಗಿ ಮಾಡಿ ಅರ್ಪಣೆ ಮಾಡಿದರೆ ನಮ್ಮ ಕಾರ್ಯಗಳಲ್ಲಿ ಬರುವಂತಹ ವಿಘ್ನಗಳೆಲ್ಲ ನಿವಾರಣೆಯಾಗುತ್ತದೆ. ಎಕ್ಕದಲ್ಲಿ ಅನೇಕ ಆರೋಗ್ಯ ಲಾಭಗಳಿದ್ದು ಅಸ್ತಮಾ, ಮಂಡಿನೋವು, ಊತ ನಿವಾರಣೆ, ನಂಜು ನಿವಾರಣೆ, ಮಧುಮೇಹ ನಿಯಂತ್ರಣ ಹೀಗೆ ಅನೇಕ ಸಮಸ್ಯೆಗಳಿಗೆ ಎಕ್ಕದ ಗಿಡದಿಂದ ಪರಿಹಾರ ಲಭಿಸುತ್ತದೆ. ಧನಿಷ್ಠ ನಕ್ಷತ್ರಕ್ಕೆ ಬನ್ನಿ ಮರ.
ನಮ್ಮ ಹಿಂದೂ ಧರ್ಮದಲ್ಲಿ ಬನ್ನಿ ವೃಕ್ಷ ಅಥವಾ ಶಮಿ ವೃಕ್ಷವೂ ಸಹ ಬಹಳ ಪವಿತ್ರವಾದದ್ದು. ನವರಾತ್ರಿಯ 10ನೇ ದಿನವಾದ ವಿಜಯದಶಮಿಯ ದಿನ ಬನ್ನಿ ವೃಕ್ಷವನ್ನು ಪೂಜಿಸಲಾಗುತ್ತದೆ. ಪಾಂಡವರು ದ್ವಾಪರಾಯುಗದಲ್ಲಿ ಅಜ್ಞಾತವಾಸಕ್ಕೆ ತೆರಳುವ ಮೊದಲು ತಮ್ಮ ಆಯುಧಗಳನ್ನೆಲ್ಲ ಶಮಿ ವೃಕ್ಷದಲ್ಲಿಯೇ ಅಡಗಿಸಿಟ್ಟಿದ್ದರು. ಅಜ್ಞಾತವಾಸ ಮುಗಿಯುವವರೆಗೂ ಬನ್ನಿ ವೃಕ್ಷ ಆಯುಧಗಳನ್ನು ರಕ್ಷಿಸಿತ್ತು. ಅಜ್ಞಾತವಾಸ ಮುಗಿದ ನಂತರ ಆ ಆಯುಧಗಳ ಸಹಾಯದಿಂದಲೇ ಕೌರವರ ಸೇನೆಯ ವಿರುದ್ಧ ಹೋರಾಡಿ ಪಾಂಡವರು ಗೆದ್ದಿದ್ದರು. ಪ್ರಭು ಶ್ರೀರಾಮಚಂದ್ರರು ಸಹ ಲಂಕೆಗೆ ತೆರಳುವಾಗ ಶಮಿ ಪೂಜೆಯನ್ನು ಮಾಡಿದರೆಂಬ ನಂಬಿಕೆ ಇದೆ. ಆದ್ದರಿಂದಲೇ ಪ್ರಭು ಶ್ರೀರಾಮಚಂದ್ರರಿಗೆ ರಾವಣನ ವಿರುದ್ಧದ ಯುದ್ಧದಲ್ಲಿ ಜಯ ಲಭಿಸಿತು ಎಂಬ ನಂಬಿಕೆ ಇದೆ. ಅಂದಿನಿಂದಲೂ ಬನ್ನಿ ವೃಕ್ಷವನ್ನು ಪೂಜಿಸಿದರೆ ಎಂದೆಂದಿಗೂ ಸೋಲಿಲ್ಲ ಎಂಬುದು ನಂಬಿಕೆ. ಬನ್ನಿ ವೃಕ್ಷ ಬಹುಕಾಲ ಬಾಳುತ್ತದೆ. ಈ ವೃಕ್ಷದ ಗಾಳಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅರ್ಧ ಗಂಟೆ ಶಮಿ ವೃಕ್ಷದ ಕೆಳಗೆ ಧ್ಯಾನವನ್ನು ಕೈಗೊಂಡರೆ ದೀರ್ಘಕಾಲದ ರೋಗಗಳೂ ಸಹ ಗುಣವಾಗುತ್ತವೆ. ಹೃದ್ರೋಗ ಇರುವವರು ಈ ಮರದ ಗಾಳಿಯನ್ನು ಪ್ರತಿನಿತ್ಯ ಸೇವನೆ ಮಾಡಿದರೆ ತೊಂದರೆ ನಿವಾರಣೆಯಾಗುತ್ತದೆ. ಶಮಿ ವೃಕ್ಷವು ಶಿವಪರಮಾತ್ಮರು ಮತ್ತು ಶನೀಶ್ಚರರಿಗೆ ಬಹಳ ಪ್ರಿಯವಾದದ್ದಾಗಿದೆ. ಮನೆಯಲ್ಲಿ ಶಮಿ ವೃಕ್ಷವನ್ನು ನೆಟ್ಟರೆ ಶನೀಶ್ಚರರ ದೋಷದಿಂದ ಉಂಟಾಗುವಂತಹ ದುಷ್ಪರಿಣಾಮಗಳಿಂದ ಮುಕ್ತಿ ದೊರೆಯುತ್ತದೆ. ಶತಭಿಷ ನಕ್ಷತ್ರ ಕದಂಬ ಮರ. ಅಪರೂಪದಲ್ಲಿ ಅಪರೂಪವಾಗಿರುವ ಕದಂಬ ವೃಕ್ಷ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಪ್ರಾಚೀನ ಕಾಲದಿಂದ ಮಾನ್ಯತೆಯನ್ನು ಪಡೆದುಕೊಂಡಿದೆ. ಈ ವೃಕ್ಷ ಚೆಂಡಿನಾಕಾರದ ಸುವಾಸನಾಭರಿತ ಹೂಗಳನ್ನು ಬಿಡುತ್ತದೆ. ಲಲಿತಾ ದೇವಿಯನ್ನು ಕದಂಬ ವನವಾಸಿನಿ ಎಂದು ಲಲಿತಾ ಸಹಸ್ರನಾಮದಲ್ಲಿ ಹೊಗಳಲಾಗುತ್ತದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಕದಂಬ ವನದಲ್ಲಿ ಗೋಪಿಕಾ ಸ್ತ್ರೀಯರೊಡನೆ ವಿಹರಿಸುತ್ತಲಿದ್ದರು ಎಂಬ ನಂಬಿಕೆ ಇದೆ. ಹಾಗಾಗಿ ಕದಂಬ ಹೂ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಪ್ರಿಯವಾದಂತಹ ಪುಷ್ಪವಾಗಿದೆ. ಬನವಾಸಿಯ ಕದಂಬರಿಗೆ ಆ ಹೆಸರು ಬಂದದ್ದೇ ಕದಂಬ ವೃಕ್ಷದಿಂದ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕದಂಬ ವೃಕ್ಷವನ್ನು ನೆಟ್ಟರೆ ಸಮೃದ್ಧಿ ಮತ್ತು ಸಕಾರಾತ್ಮಕತೆ ವೃದ್ಧಿಯಾಗುತ್ತದೆ. ಕದಂಬ ವೃಕ್ಷದ ತೊಗಟೆ, ಎಲೆಗಳು ಮತ್ತು ಹೂಗಳನ್ನು ಜ್ವರ, ಅತಿಸಾರ, ಬಾಯಿ ಹುಣ್ಣು ಮತ್ತು ಸಕ್ಕರೆ ಕಾಯಿಲೆಗಳನ್ನು ಗುಣಪಡಿಸಲು ಉಪಯೋಗ ಮಾಡಲಾಗುತ್ತದೆ. ಪೂರ್ವಾಭಾದ್ರ ನಕ್ಷತ್ರ ಮಾವಿನ ಮರ. ಹಣ್ಣುಗಳ ರಾಜ ಮಾವಿನ ಹಣ್ಣು ಎಂದರೆ ಎಲ್ಲರಿಗೂ ಸಹ ಬಹಳ ಇಷ್ಟ. ಮಾವಿನ ಹಣ್ಣು ತಿನ್ನಲು ಮಾತ್ರವಲ್ಲದೆ ಧಾರ್ಮಿಕವಾಗಿಯೂ ಸಹ ಮಹತ್ವವನ್ನು ಪಡೆದುಕೊಂಡಿದೆ. ಮಾವಿನ ಎಲೆಗಳ ತೋರಣವನ್ನು ಮಾಡಿ ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕಲಾಗುತ್ತದೆ. ಮಾವಿನ ತೋರಣ ಶುಭದ ಸಂಕೇತ.
ಮರದಿಂದ ಕಿತ್ತು ತಂದ ಅನೇಕ ದಿನಗಳ ನಂತರವೂ ಸಹ ಆಮ್ಲಜನಕವನ್ನು ಬಿಡುಗಡೆ ಮಾಡುವಂತಹ ಶಕ್ತಿಯನ್ನು ಮಾವಿನ ಮರದ ಎಲೆಗಳು ಹೊಂದಿರುತ್ತವೆ. ಇದರಿಂದ ಮಾವಿನ ಎಲೆಗಳ ತೋರಣವನ್ನು ಕಟ್ಟುವುದರಿಂದ ಮನೆಯ ವಾತಾವರಣ ಶುದ್ಧವಾಗುತ್ತದೆ. ಮಾವಿನ ತೋರಣವನ್ನು ಮನೆಯ ಬಾಗಿಲಿಗೆ ಹಾಕುವುದರಿಂದ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುವುದಿಲ್ಲ. ಶಿವಪಾರ್ವತಿಯರ ವಿವಾಹ ಮಾವಿನ ಮರದ ಕೆಳಗೆ ನಡೆಯಿತೆಂಬ ನಂಬಿಕೆ ಇದೆ. ಮಾವಿನ ಹಣ್ಣುಗಳಲ್ಲಿ ವಿಟಮಿನ್ ಸಿ, ಎ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿರುತ್ತವೆ. ಇವು ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿ ಮಾಡುತ್ತವೆ ಮತ್ತು ಚರ್ಮದ ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಸಹಾಯಕಾರಿಯಾಗಿರುತ್ತವೆ. ಇಂತಹ ಬಹುಪಯೋಗಿ ಮಾವಿನ ಮರವನ್ನು ಪೂರ್ವಾಭಾದ್ರ ನಕ್ಷತ್ರದವರು ಪೋಷಿಸಿ ಪೂಜಿಸಬೇಕು. ಉತ್ತರಾಭಾದ್ರ ನಕ್ಷತ್ರಕ್ಕೆ ಬೇವಿನ ಮರ. ಬೇವಿನ ಮರವು ದೈವಿಕ ಶಕ್ತಿಯಿಂದ ಕೂಡಿಕೊಂಡಿದೆ. ಬೇವಿನ ಮರವನ್ನು ಮನೆಯ ಸುತ್ತ ಬೆಳೆಸಿದರೆ ಗ್ರಹ ದೋಷಗಳೆಲ್ಲ ಪರಿಹಾರವಾಗುತ್ತವೆ. ಮುಖ್ಯವಾಗಿ ಬೇವಿನ ಮರ ಶನೀಶ್ವರರು ಮತ್ತು ಕೇತುಗಳಿಗೆ ಸಂಬಂಧಪಟ್ಟದ್ದಾಗಿದೆ. ಈ ಎರಡೂ ಗ್ರಹಗಳ ದುಷ್ಪರಿಣಾಮಗಳಿದ್ದರೆ ಬೇವಿನ ಮರವನ್ನು ನೆಟ್ಟು ಪೂಜಿಸುವುದರಿಂದ ಗ್ರಹ ದೋಷಗಳಿಂದ ಪರಿಹಾರ ಲಭಿಸುತ್ತವೆ. ಇದರ ಎಲ್ಲ ಭಾಗ ಕಹಿಯಾಗಿರುತ್ತದೆ. ಆದರೂ ಸಹ ಬೇವಿನ ಮರ ಸುಮಾರು 125ಕ್ಕೂ ಹೆಚ್ಚು ರೋಗಗಳನ್ನು ನಿವಾರಿಸುವ ಗುಣ ಹೊಂದಿರುತ್ತದೆ. ಚರ್ಮರೋಗ, ಮಧುಮೇಹ, ಕಾಮಾಲೆ, ಪ್ಲೇಗ್, ಕಣ್ಣಿನ ತೊಂದರೆಗಳು, ಉಬ್ಬಸ, ಹೊಟ್ಟೆ ಹುಳು ಮುಂತಾದ ಸಮಸ್ಯೆಗಳಿಗೆ ಬೇವು ರಾಮಬಾಣ. ಬೇವಿನ ಮರದ ಎಲೆಗಳನ್ನು ಸ್ನಾನದ ನೀರಿಗೆ ಹಾಕಿಕೊಂಡು ಸ್ನಾನ ಮಾಡುವುದರಿಂದ ಚರ್ಮ ರೋಗಗಳು ಮತ್ತು ಇನ್ನಿತರೆ ಕಾಯಿಲೆಗಳಿಂದ ಮುಕ್ತಿ ದೊರೆಯುತ್ತದೆ. ರೇವತಿ ನಕ್ಷತ್ರ ಹಿಪ್ಪೆ ಮರ. ಪರಿಮಳಯುಕ್ತ ಹೂ ಮತ್ತು ಸಿಹಿಯಾದ ಸಣ್ಣ ಹಣ್ಣುಗಳನ್ನು ಕೊಡುವಂತಹ ವೃಕ್ಷವೇ ಹಿಪ್ಪೆ ಮರ. ಇದು ಸುಮಾರು 20 ಮೀಟರ್ ಎತ್ತರಕ್ಕೆ ಬೆಳೆಯುತ್ತದೆ. ಆಯುರ್ವೇದದಲ್ಲಿ ವಿವಿಧ ಔಷಧಗಳಿಗೆ ಹಿಪ್ಪೆ ಮರವನ್ನು ಬಳಕೆ ಮಾಡಲಾಗುತ್ತದೆ. ಮರದ ತೊಗಟೆಯನ್ನು ಕುಷ್ಠರೋಗ ಗುಣಪಡಿಸಲು ಮತ್ತು ಗಾಯಗಳನ್ನು ಗುಣಪಡಿಸಲು ಬಳಕೆ ಮಾಡಲಾಗುತ್ತದೆ. ಮರದ ಹೂಗಳನ್ನು ಕೆಮ್ಮು ಮತ್ತು ಹೃದಯ ಸಂಬಂಧಿ ರೋಗಗಳನ್ನು ಗುಣಪಡಿಸುವಲ್ಲಿಯೂ ಸಹ ಉಪಯೋಗಿಸಲಾಗುತ್ತದೆ. ಹಿಪ್ಪೆ ಬೀಜದಿಂದ ಎಣ್ಣೆ ತೆಗೆಯಲಾಗುತ್ತದೆ. ಈ ಹಿಪ್ಪೆ ಎಣ್ಣೆಯಿಂದ ದೇವರಿಗೆ ದೀಪವನ್ನು ಬೆಳಗುವುದು ಬಹಳ ಮಂಗಳಕರ. ಪ್ರತಿ ಸೋಮವಾರಗಳಂದು ಶಿವದೇವರಿಗೆ ಹಿಪ್ಪೆ ಎಣ್ಣೆಯಿಂದ ದೀಪವನ್ನು ಬೆಳಗಿದರೆ ಶಿವಕೃಪೆಗೆ ಪಾತ್ರರಾಗಿ ಆರೋಗ್ಯ ವೃದ್ಧಿಯಾಗುತ್ತದೆ. ರೇವತಿ ನಕ್ಷತ್ರದವರಿಗೆ ಹಿಪ್ಪೆ ವೃಕ್ಷವನ್ನು ಪೂಜಿಸುವುದರಿಂದ ಉತ್ತಮವಾದ ಜ್ಞಾನ, ವ್ಯವಹಾರದಲ್ಲಿ ಪರಿಣಿತಿ, ಕುಟುಂಬದಲ್ಲಿ ಆಪ್ತತೆ ಮತ್ತು ಸಮಾಜದಲ್ಲಿ ಗೌರವ ದೊರೆಯುತ್ತದೆ. ಆತ್ಮೀಯ ವೀಕ್ಷಕರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ 27 ನಕ್ಷತ್ರಗಳಲ್ಲಿ ಕೊನೆಯ 15 ನಕ್ಷತ್ರಗಳ ವೃಕ್ಷಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ಪಡೆದುಕೊಂಡಂತಹ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.